ಜೇನುಕಲ್ಲು ಸಿದ್ದೇಶ್ವರ ಸ್ವಾಮಿಯವರ ಪಾದಕ್ಕೆ ಇಲ್ಲಿ ಪೂಜೆ ಆಗುತ್ತೆ.
ಶರಣು ಹೇ ಮಹೇಶ್ವರ ಜೇನಕಲ್ಲ ಶ್ರೀ ಸಿದ್ದೇಶ್ವರ.
ಇನ್ನು ಬಾಕಿ ಟೈಮಲ್ಲಿ ನೈಟ್ ಇಲ್ಲೂ ಯಾರೂ ಉಳಿಯಂಗಿಲ್ಲ, ಮನುಷ್ಯ ಸಂಚಾರ ಇಲ್ಲ ಇಲ್ಲಿ.
ಹ್ಮ್ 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 ಓಹೋ ಹೋ. ಹಾಂ ಹಾಂ.
ಯಾವತ್ತೂ ಕೂಡ ಈ ಕ್ಷೇತ್ರಕ್ಕೆ ಬಂದಿರತಕ್ಕಂಥ ಜನ ಹಸ್ಕೊಂಡು ಹೋದೆ ಅನ್ನೋದಿಲ್ಲ.
ಆಮೇಲೆ ಇಲ್ಲಿ ಏನೇ ತಪ್ಪು ಮಾಡ್ಕೊಂಬಂದ್ರು ಜೇನುಹುಳನೇ ಶಿಕ್ಷೆ.
ಹ್ಮ್
ಆಗ ಜೇನುಹುಳ ಬಂದು ಎದ್ದು ಕಡ್ಬಿಡ್ತವೆ ಅವ್ರಿಗೆ.
ಇದು ಅರಸೀಕೆರೆಗೆ ಮಾತ್ರ ಅಷ್ಟೇ ಪ್ರಸಿದ್ಧಿ ಆಗಿಲ್ಲ ಸಂದೀಪ್, ನಾಡಿನಾದ್ಯಂತ, ಇಡೀ ಕರ್ನಾಟಕದಾದ್ಯಂತ ಮತ್ತು ಹೊರ ರಾಜ್ಯಗಳಲ್ಲೂ ಕೂಡ ಇದರ ಕೀರ್ತಿ ತುಂಬಾ ಆಗಿದೆ.
ಹ್ಮ್ ಹ್ಮ್.
ಒಳ್ಳೆ ಮನಸ್ಸಿಂದ ಬಾ, ಯಾರಾದ್ರೂ ಬಾ.
ಎಸ್, ಒಂದು ರೂಪಾಯಿಯೂ ಖರ್ಚಿಲ್ಲ, ಯಾವುದೇ ದುಡ್ಡನ್ನು ಯಾರಿಗೂ ಕೊಡಬೇಕಾಗಿಲ್ಲ. ಮನಸ್ಸಲ್ಲಿ ಏನು ಅಂದ್ಕೊಂಡು ಬರ್ತೀರಾ ಅದು ಶುದ್ಧವಾಗಿದ್ರೆ ನೀವು ಏನೇ ಅಂದ್ಕೊಂಡ್ರು ಅದಾಗುತ್ತೆ, ಅದಾಗಿದೆ. ಇಲ್ಲಿ ಪವಾಡಗಳು ಸುಮಾರು ನಡೆದಿದೆ.
ಅರಸೀಕೆರೆ ತಾಲೂಕಲ್ಲಿರೋ ಪ್ರತಿಯೊಂದು ಗ್ರಾಮದಲ್ಲಿ, ಪ್ರತಿಯೊಂದು ಮನೆಯಲ್ಲಿ, ಪ್ರತಿಯೊಬ್ಬರ ಮನಸ್ಸಲ್ಲೂ ಇವರು ಬಹಳ ಆಳವಾಗಿ ಬೇರೆಯವರಿದ್ದಾರೆ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ. ಈಗ Heggadde Studio ಜೇನುಕಲ್ಲು ಸಿದ್ದೇಶ್ವರ ಸನ್ನಿಧಾನದ ಅಂದರೆ ಬೆಟ್ಟದ ಮೇಲ್ಭಾಗದಲ್ಲಿದೆ. ಸೊ ಈ ಒಂದು ಕ್ಷೇತ್ರ ಇದೆಯಲ್ಲ, ಇದನ್ನು ಇಲ್ಲಿಗೆ ಬಂದು ಅರಿತವರಿಗೇ ಗೊತ್ತು ಅಂತ ಹೇಳ್ಬೋದು. ಸರಿಸುಮಾರು ಹುಣ್ಣಿಮೆಯ ದಿನ ಲಕ್ಷಾಂತರ ಜನ ಬರುವಂತಹ ಸ್ಥಳ ಇದು. ಜೇನುಕಲ್ಲು ಸಿದ್ದೇಶ್ವರ ಸ್ವಾಮಿಯವರ ಪಾದಕ್ಕೆ ಇಲ್ಲಿ ಪೂಜೆ ಆಗುತ್ತೆ. ಯಾರು ಏನು ಮನಸ್ಪೂರ್ವಕವಾಗಿ ಯಾವುದೇ ಕಲ್ಮಶ ಇಲ್ಲದೆ ಬೇಡ್ಕೊತಾರೋ ಅವರ ಎಲ್ಲ ಇಷ್ಟಾರ್ಥಗಳನ್ನು ಜೇನುಕಲ್ಲು ಸಿದ್ದೇಶ್ವರ ಸ್ವಾಮಿಯವರು ಈಡೇರಿಸ್ತಾರೆ ಅನ್ನುವಂಥ ಒಂದು ಪ್ರತೀತಿ ಇಲ್ಲಿದೆ. ಸೊ ಇಲ್ಲಿಯ ಬಗ್ಗೆ ಮಾಹಿತಿಯನ್ನು ಕೊಡುವುದಕ್ಕೆ ನನ್ನ ಜೊತೆ ಗುರುಲಿಂಗಯ್ಯವರಿದ್ದಾರೆ. ನಿಮ್ಮ ಹುಟ್ಟೂರಿದು.
ಎಸ್.
ನೀವು ಪ್ರತಿದಿನ ಬಾಲ್ಯದಲ್ಲಿ ಮುಂಜಾನೆ ಎದ್ದ ತಕ್ಷಣ ಒಂದ್ಸಲ ಇಲ್ಲಿಗೆ ಬಂದು ಸೇವೆ ಮಾಡಿ ಮನೆಗೆ ಹೋಗ್ತಾ ಇದ್ರಿ ಅನ್ನೋದನ್ನು ಕೇಳ್ಪಟ್ಟೆ. ಈ ಸದ್ಯಕ್ಕೆ ನಾನು ಅರಸೀಕೆರೆಗೆ ಬಂದಾಗ ನೀವೇ ನನ್ನನ್ನು ಖುದ್ದಾಗಿ ಇಲ್ಲಿ ಕರ್ಕೊಂಡು ಬಂದ್ರಿ.
ಓಕೆ.
ಇವತ್ತು ಕೂಡ ಅಮಾವಾಸ್ಯೆ, ಇವತ್ತು ನಾವು ಬಂದಿರೋ ದಿನ. ಇವತ್ತು ಜನ ಜಾಸ್ತಿ ಇರಲ್ಲ ಅನ್ನೋ ಪಕ್ಷಕ್ಕೆ ನಾವು ಇಲ್ಲಿಗೆ ಬಂದ್ವಿ. ಮತ್ತೆ ನನಗಿದು ಪ್ರಪ್ರಥಮ ಬಾರಿಗೆ ಆದ್ರಿಂದ ನಿಮ್ಮ ಊರಿಗೆ ಬಂದಾಗ ಈ ಬೆಟ್ಟವನ್ನು ನೋಡಲೇಬೇಕು ಅಂತ ಅನ್ನಿಸ್ತು.
ಓಕೆ.
ಏನು ಪ್ರತೀತಿ ಇಲ್ಲಿ, ಯಾಕೆ ಇಷ್ಟೊಂದು ಜನ ಇಲ್ಲಿಗೆ ಬರ್ತಾರೆ? ಈ ಬೆಟ್ಟ ಹತ್ಕೋಬೇಕಂದ್ರೆ 1200 1300 ಮೆಟ್ಟಿಲುಗಳಿದೆ.
ಹ್ಮ್
ಅದನ್ನು ಹತ್ತಿ ಎಷ್ಟೊಂದು ಕಷ್ಟ ಆದರೂ ಕೂಡ ಸಿದ್ದೇಶ್ವರ ಸ್ವಾಮಿಗೆ ನಾವು ಒಂದು ಅಡ್ಡ ಬಿದ್ದು ಹೋದ್ರೆ ನಮ್ಮ ಕೆಲಸ ಎಲ್ಲ ಆಗುತ್ತೆ.
ಹ್ಮ್
ಈಗ ನಿಮ್ಮ ಜೀವನದಲ್ಲೂ ಏನಾದರೂ ಆಗಿದೆ ಅಂದ್ರೆ ನೀವು ಇಲ್ಲಿಗೆ ಹರಕೆಯನ್ನ ಮಾಡ್ಕೊಂಡ ನಂತರದಲ್ಲೇ ಆಗಿದೆ ಅನ್ನೋದು ಕೇಳ್ಪಟ್ಟೆ.
ಹ್ಮ್
ಏನು ಕಾರಣ ಅಂತ ಹೇಳ್ಬೋದಾ?
ನೋಡಿ, ಜೇನುಕಲ್ ಸಿದ್ದೇಶ್ವರ ಸ್ವಾಮಿ ಏನಿದೆ, ಇದು ಅರಸೀಕೆರೆಗೆ ಒಂದು ಕಿರೀಟ ಇದ್ದಂಗೆ.
ಹಾಂ, Okay okay.
ಮೊದಲನೇದಾಗಿ ತುಂಬಾ ಖುಷಿ ಆಗೋದು, ಹೆಮ್ಮೆ ಆಗೋದು ಯಾಕೆಂದ್ರೆ ಇಲ್ಲಿ ಯಾವುದೇ ಜಾತಿ ಭೇದ ಪಂಥ ಯಾವುದೇ ರೀತಿಯಾದಂಥದ್ದಿಲ್ಲ.
ಹ್ಞೂ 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 ಓಕೆ.
ದಿನನಿತ್ಯ ದಾಸೋಹ ನಡೆಯುತ್ತೆ.
ಹಾಂ ಹಾಂ
ಯಾವತ್ತೂ ಕೂಡ ಈ ಕ್ಷೇತ್ರಕ್ಕೆ ಬಂದಿರತಕ್ಕಂಥ ಜನ ಹಸ್ಕೊಂಡು ಹೋದೆ ಅನ್ನೋದಿಲ್ಲ. ಅದು ಶುಚಿಯಾದ ರುಚಿಯಾದ ಊಟವನ್ನು ಕೊಡ್ತಾ ಇರೋದು.
ಓಕೆ. ಹಾಂ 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 ಹಾಂ
ಜೊತೆಗೆ ಯಾರು ಸಾಧನೆ ಮಾಡಬೇಕು ಅನ್ನೋ ಸಾಧಕರ ಹುಚ್ಚುತನ ಇದೆಯೋ ಎಲ್ಲ ಸಾಧನೆಗೆ ತಂದೆ ತಾಯಿ ಥರ ಹಿಂದೆ ಇದ್ದು ಪೋಷಿಸಿದಂಥ ದೈವ ಇದು ಮೊದಲನೇದಾಗಿ.
ಹ್ಞೂ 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 ಓಕೆ ಓಕೆ. ಹಾಂ ಓಕೆ.
ಜೊತೆಗೆ ಪವಿತ್ರವಾದ ವಿಚಾರಗಳನ್ನ ಯಾರು ಬೇಡ್ಕೋತಾ ಇದ್ದಾರೆ ಅದರಲ್ಲಿ ಬಹಳ ಸತ್ಯವಾದ ವಿಚಾರ ಇರಬೇಕು.
ಹ್ಞೂ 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 ಹ್ಞೂ
ಈಗ ಕೆಲವು ಕಡೆ ನಾವು ಆ ರೀತಿ ನೋಡ್ತಿರ್ತೀವಿ, ಇದು ಕೆಲಸ ಆಗುತ್ತೆ, ಅದು ಕೆಲಸ ಆಗುತ್ತೆ, ಆ ಥರ ಅಲ್ಲ.
ಹ್ಞೂ ಹ್ಞೂ
ನಿನ್ನ ಮನಸ್ಸಲ್ಲಿ ಯಾವುದು ಪವಿತ್ರವಾದ ಆಲೋಚನೆಗಳಿದಾವೋ ಆ ಎಲ್ಲ ಪವಿತ್ರವಾದ ಆಲೋಚನೆಗಳನ್ನ ಫಲಿಸ್ತಕ್ಕಂತಹ ಜಾಗ ಇದು.
ಹ್ಞೂ ಹ್ಞೂ ಹ್ಞೂ
ಇದು ಅರಸೀಕೆರೆಗೆ ಮಾತ್ರ ಅಷ್ಟೇ ಪ್ರಸಿದ್ಧಿ ಆಗಿಲ್ಲ ಸಂದೀಪ್, ನಾಡಿನಾದ್ಯಂತ ಇಡೀ ಕರ್ನಾಟಕದಾದ್ಯಂತ ಮತ್ತು ಹೊರ ರಾಜ್ಯಗಳಲ್ಲೂ ಕೂಡ ಇದರ ಕೀರ್ತಿ ತುಂಬಾ ಆಗಿದೆ.
ಹ್ಞೂ ಹ್ಞೂ
ಆ ಗುಹೆಯಲ್ಲಿ ತಪಸ್ ಮಾಡಿ ಸಿದ್ಧಿ ಪಡೆದು ಪಾದ ಇಟ್ಟವರು. ಎಡಪಾದ ಬಲಪಾದ.
ಹ್ಞೂ
ಆ ಪಾದದಲ್ಲಿ ಇವತ್ತು ಪವಾಡ ಶಕ್ತಿ ನಡೀತದೆ. ಆ ಪಾದದಲ್ಲಿ ನಾವೇನು ಮನಸ್ಸಿನಲ್ಲಿ ಅಂದ್ಕೊಂತೀವಿ ಸಿದ್ಧಿ ಅಂದರೆ ನಾವು ಮನಸ್ಸಿನಲ್ಲಿ ಏನು ಸಂಕಲ್ಪ ಮಾಡ್ಕೊಂತೀವಿ ಅದು ಸಿದ್ಧಿ ಆಗುತ್ತೆ. ಅದಕ್ಕೆ ಸಿದ್ಧಿ ಪುರುಷರು ಅಂತ ಹೇಳೋದು.
ಹ್ಞೂ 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 ಹ್ಞೂ
ಪ್ರತಿ ತಿಂಗಳು ಹುಣ್ಣಿಮೆ ನಡೆಯುತ್ತೆ. ಪ್ರತಿ ದಿವಸನೂ ರುದ್ರಾಕ್ಷ ಪೂಜೆ ನಡೆಯುತ್ತೆ. ಬೆಳಿಗ್ಗೆ 6ರಿಂದ 8ವರೆಗೂ ಪ್ರತಿ ದಿವಸ ರುದ್ರಾಕ್ಷ ನಡೆಯುತ್ತೆ. ಹುಣ್ಣಿಮೆ ಶ್ರೇಷ್ಠ ಇಲ್ಲಿ, ಹುಣ್ಣಿಮೆ ಶ್ರೇಷ್ಠ.
ಹ್ಞೂ ಹ್ಞೂ ಹ್ಞೂ
ಪ್ರತಿ ಹುಣ್ಣಿಮೆ ನೀವೇನು ಅಂದ್ಕೊಂತೀರೋ ಇಷ್ಟು ಹುಣ್ಣಿಮೆ ಬೆಟ್ಟ ನಿಂತ್ರೆ ನಿಮ್ಮ ಕೆಲಸ ಆಗೋಗುತ್ತೆ.
ಹಾಂ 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 ಹಾಂ
ಅಂಥ ಪವಾಡಗಳು ಭಾರಿ ನಡೆದವೆ.
ಹ್ಞೂ ಹ್ಞೂ ಹ್ಞೂ
ಹೇಳ್ತಾ ಹೋದರೆ ಮೈ ರೋಮ ನೆಟ್ಟಗೆ ಆಗ್ತವೆ.
ಹಾಂ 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 ಹಾಂ.
ಅಂಥ ಪವಾಡಗಳು ಭಾರಿ ಆಗಿದ್ದಾವೆ.
ಎಲ್ಲೆಲ್ಲಿಂದ ಬರ್ತಾರೆ ಇಲ್ಲಿಗೆ?
ನಮ್ಮ ಕರ್ನಾಟಕದಲ್ಲಿ ಎಲ್ಲೆಲ್ಲಿ ಜನ ಇದ್ದಾರೆ ಎಲ್ಲದರಿಂದಲೂ ಬರ್ತಾರೆ.
ಹ್ಞೂ Okay okay.
Delhi ಇದ್ದಾರೆ, ಡೆಲ್ಲಿಯಿಂದಲೂ ಬರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಬಳ್ಳಾರಿ ಇದ್ದಾರೆ, ಬಳ್ಳಾರಿಯಿಂದಲೂ ಬರ್ತಾರೆ.
ಹ್ಞೂ ಹ್ಞೂ ಹ್ಞೂ. ಪೂಜೆಗಳು ಹೆಂಗೆ ನಡೆಯುತ್ತೆ ಇಲ್ಲಿ ಪ್ರತಿದಿನ? ಬೆಳಿಗ್ಗೆಯಿಂದ ರಾತ್ರಿವರೆಗೆ, ರಾತ್ರಿಯೂ ನಡೆಯುತ್ತಾ? ಹಾಂ ಓಕೆ.
ಹುಣ್ಣಿಮೆ ಮಾತ್ರ ನೈಟೆಲ್ಲ ಇರ್ತೀವಿ. ಇನ್ನು ಬಾಕಿ ಟೈಮಲ್ಲಿ ನೈಟ್ ಇಲ್ಲೂ ಯಾರೂ ಉಳಿಯಂಗಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಮನುಷ್ಯ ಸಂಚಾರ ಇಲ್ಲ ಇಲ್ಲಿ.
ಓ ಹೋ ಹೋ.
ದೈವ ಸಂಚಾರ ಇರೋದ್ರಿಂದ ಇಲ್ಲಿ ಯಾರೂ ನೈಟ್ ಉಳಿಯಂಗಿಲ್ಲ ಇಲ್ಲಿ.
ಹ್ಞೂ ಹ್ಞೂ ಹ್ಞೂ.
ಸಂಜೆ ಆದ ತಕ್ಷಣ ನಮ್ಮ ಮನ್ಸಿಗೆ ಅನಿಸುತ್ತೆ, ಎಷ್ಟು ಕೆಳ ಕಿಳಿಬೇಕು, ಎಷ್ಟು ಕೆಳಿ ಕಿಳಿಬೇಕು ಅನ್ನೋದು ಮನ್ಸು ನಮ್ಮ ಮನ್ಸಿಗೆ ಅನಿಸುತ್ತೆ.
ಓಕೆ. ಹಾಂ ಹಾಂ ಹಾಂ.
ಬೆಳಿಗ್ಗೆ 6ಕ್ಕೆ ಬರ್ತೀವಿ, ಸಂಜೆ 5:30 6 ಗಂಟೆಗೆ ಕ್ಲೋಸು.
ಓ ಹೋ ಹೋ.
ಈಗ ನೀವು ಇದ್ದೀರಾ, ಈ ನಿಮ್ಗೆ ಅನುಭವ ಆಗಬೇಕು ಅಂದ್ರೆ ಇರ್ರಿ, ಸಂಜೆವರೆಗೆ ಇರ್ರಿ.
ಹ್ಞೂ ಹ್ಞೂ ಹ್ಞೂ
ನಮಗೆ ಮನಸ್ಸಿಗೆ ನಡಿ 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 ಅಂತ ಇರುತ್ತೆ ಹೊರತು ಇಲ್ಲಿ ಇರಬೇಕು ಅನ್ಸಲ್ಲ.
ಹ್ಞೂ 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 ಹ್ಞೂ. ಒಂದೆರಡು ಪವಾಡಗಳ ಬಗ್ಗೆ ಹೇಳ್ಬೋದಾ ಅಂತ?
ಇಲ್ಲಿ ಏಪ್ರಿಲ್ ತಿಂಗಳಲ್ಲಿ ಜಾತ್ರೆ ಆಗುತ್ತೆ.
ಹ್ಞೂ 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 ಹ್ಞೂ.
ಚೈತ್ರ ಹುಣ್ಣಿಮೆ ಶುದ್ಧ ಹುಣ್ಣಿಮೆ ದಿವಸ ಇಲ್ಲಿ ಜಾತ್ರೆ ಆಗುತ್ತೆ ಏಪ್ರಿಲ್ ತಿಂಗಳಲ್ಲಿ. ಏಪ್ರಿಲ್ ತಿಂಗಳಲ್ಲಿ ಜಾತ್ರೆ ಆಗುತ್ತೆ. ಹಿಂಗೆ ಭಕ್ತರು ಮಕ್ಕಳಿಲ್ಲ, ಸಾಮಾನ್ಯ ಮಕ್ಕಳಿಲ್ಲ ಅಂದ್ರೆ ಬಂದು ಸ್ವಾಮಿ ಹರಕೆ ಮಾಡ್ಕೊಂತಾರೆ.
ಹಾಂ ಹಾಂ.
ಅವಮ್ಮ ಹರಕೆ ಮಾಡ್ಕೊಂಡಿತ್ತು, ಇಲ್ಲಿ ನೋಡಪ್ಪ ನನಗೊಂದು ಮಗು ಆದರೆ ನಿನ್ನ ತೇರ್ಗಾಲಿಗೆ ಹಾಕ್ತೀನಿ ಅಂತ ಹರಕೆ ಮಾಡ್ಕೊಂಡಿತ್ತು.
ಓ ಹಾಂ.
ನಮ್ಮ ಅಜ್ಜಿ ಹೇಳೋದು, ನಮ್ಮ ಅಜ್ಜಿ 105 ವರ್ಷ ಬದುಕಿದ್ರು ನಮ್ಮ ಅಜ್ಜಿಯವರು.
ಹ್ಞೂ ಹ್ಞೂ ಹ್ಞೂ
ಅವ್ರು ಹೇಳಿದ್ ನಮಗೆ, ನನಗೆ ಮಗು ಹೆಣ್ಣೋ ಗಂಡೋ ಯಾವ್ದಾರ ಆಗಲಿ, ಆದರೆ ನೀನು ತೇರ್ ಗಾಲಿ ಆಗ್ತೀನಿ ಅಂತ ಹರಕೆ ಮಾಡ್ಕೊಂಡಿದ್ರು. ಆ ತಾಯಿಗೆ ಹೆಣ್ಣು ಮಗು ಆಯಿತು, ಹರಕೆ ತೀರಿಸ್ಬೇಕಲ್ಲ, ತೊಗೊಂಬಂದರು.
ಹ್ಞೂ ಹ್ಞೂ ಹ್ಞೂ
ಜನ ಎಲ್ಲ ಬೈತಾರೆ, ನೀನು ತೇರಿಗಲ್ಲಿ ಮಗು ಆಗ್ತೀನಿ ಅಂದ್ರೆ ಯಾರು ಬೈಯಲ್ಲ, ಯಾರು ಇದು ಮಾಡಲ್ಲ, ಆಗ್ತೀನಿ ಅಂದರು. ಅವಮ್ಮ ಹರಕೆ ಮಾಡ್ಕೊಂಡಂಗೆ 9 ತಿಂಗಳು ಮಗುನ ತಂದು ತೇರ್ಗೆ ಬಲಗಲ ತೇರ್ಗಾಲಿ ಹಾಕ್ತು.
ಹಾಂ
ಕಣ್ಣು ಮುಚ್ಕೊಂಡು ಮೇಲೆ ತೇರ್ಗಾಲಿ ಮುಂದಕ್ಕೆ ಹೋಗಿದೆ.
ಓ
ಹೆಂಗೋಯ್ತು? ಅದೇ ಶಕ್ತಿ ಪವಾಡ.
ಓಹೋ
ಇಂಥವೆಲ್ಲ ಅಗಾಧವಾದ ಪವಾಡ ಇಲ್ಲಿ ಶಕ್ತಿ ಭಗವಂತ ಇಂಥವು.
ಹ್ಞೂ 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 ಅಪ್ಪ.
ನಾವು ಮನಸ್ಸಿನಲ್ಲಿ ಏನಂದ್ರೆ ಅದು ಸಿದ್ಧಿ ಆಗುತ್ತೆ. ಒಳ್ಳೆ ಮನಸ್ಸಿರಬೇಕು, ಕೆಟ್ಟ ಮನಸ್ಸಿನ ಕೆಂಡು <laughs> ಕೇಳಿದ್ರೆ ಬರಲ್ಲ. ನಮ್ಮ ಮನಸ್ಸು ನಮ್ಮಲ್ಲಿ ನಾಲ್ಕು ಜನಕ್ಕೆ ಉಪಕಾರ ಆಗಂತ ಒಳ್ಳೆ ಮನಸ್ಸಿದ್ರೆ ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡ್ತಾನೆ.
ಹಾಂ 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 ಓಕೆ. ಹಾಂ ಹಾಂ
ಅಂಥ ಪವಾಡಗಳು ಭಾರಿ ಇದ್ದಾವೆ, ಸಾಂದ್ರ ಇದ್ದಾವೆ.
ಹ್ಞೂ ಹ್ಞೂ
ಹೇಳ್ತಾ ಹೋದರೆ ಅವು ಸಾಲಲ್ಲ, ಸಾಕಾಗಲ್ಲ. ನಮ್ಮ ಜೀವ ಹಿಡುಗು ಸಾಕಾಗಲ್ಲ, ಅಷ್ಟು ಪವಾಡ ಸ್ವಾಮಿದು ಇದೆ.
ಹ್ಞೂ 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 ಹ್ಞೂ
ಆಮೇಲೆ ಇಲ್ಲಿ ಏನೇ ತಪ್ಪು ಮಾಡ್ಕೊಂಬಂದ್ರು ಜೇನುಹುಳನೇ ಶಿಕ್ಷೆ.
ಹ್ಞೂ
ಅವೇ ಜೇನುಹುಳ ಬಂದು ಎದ್ದು ಕಡ್ಬಿಡ್ತವೆ ಅವ್ರಿಗೆ. ನೀವು ಈಗ ಅಷ್ಟು ಜನ ಇದ್ದೀರಾ, 10 ಜನದಲ್ಲಿ ಒಬ್ರು ತಪ್ಪು ಮಾಡಿದ್ರೆ ಒಬ್ಬರೇ ಕಡಿಯೋದು, 10 ಜನಕ್ಕೂ ಮುಟ್ಟಲ್ಲ ಹುಳ.
ಹ್ಞೂ ಓಹೋ ಹೋ ಹೋ ತಪ್ಪು ಮಾಡಿದವ್ರಿಗೆ ಶಿಕ್ಷೆ.
ಹೌದು.
ಹ್ಞೂ ಹ್ಞೂ ಓಹೋ ಹೋ
ನೀವೇನಾದ್ರು ಪೌರ್ಣಮಿ ದಿನ ಅರಸೀಕೆರೆಗೆ ಬರ್ತೀರಿ ಅಂತಂದ್ರೆ ಈ ಜಾಗ ಬೆಟ್ಟ ಹತ್ತಕ್ಕೆ ನಿಮಗೆ ಎಷ್ಟೋ ಸಮಯ ಬೇಕಾಗುತ್ತೆ.
ಹಾಂ ಹಾಂ
ಟ್ರೈನ್ಗಳು, ಬಸ್ಗಳು ಎಲ್ಲ ಫುಲ್ ರಶ್ ಆಗಿರುತ್ತೆ.
ಹಾಂ ಹಾಂ
ಯಾಕೆಂದ್ರೆ ಅದರ ಮಹಿಮೆ ಕಂಡವರು, ಅದರ ಮಹಿಮೆನ ಅರ್ಥವರು, ಅದನ್ನು ನೋಡಿದವರು, ಅದನ್ನು ತಿಳಿದವರು ಬಹಳಷ್ಟು ಜನ ಇಲ್ಲಿ ಈ ಕ್ಷೇತ್ರದಲ್ಲಿ ಇದ್ದಾರೆ.
ಹಾಂ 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 ಹಾಂ
ಅದ್ರ ಜೊತೆಗೆ ಇಲ್ಲಿ ಓವರ್ ಆಲ್ ಕ್ಷೇತ್ರಕ್ಕೆ ಬಂದಾಗ ಒಂದು ಟ್ರೀಟ್ ಏನು ನಡೀತಿದೆಯಲ್ಲ, ಅದು ತುಂಬ ಖುಷಿ ಅನ್ಸುತ್ತೆ.
ಹ್ಞೂ ಓಕೆ ಓಕೆ
ಎಷ್ಟೊತ್ತಲ್ಲಿ ಬಂದರು ಆ ಪೌರ್ಣಮಿ ದಿನ ಲಕ್ಷಾಂತರ ಜನ ಬರ್ತಾರೆ.
ಹ್ಞೂ ಹ್ಞೂ
ಸುತ್ತಮುತ್ತಲ ಒಂದೊಂದು ಹಳ್ಳಿಯವರು ಕೂಡ ಒಂದೊಂದು ಪೌರ್ಣಮಿಯ ಪ್ರಸಾದದ ವಿನಿಯೋಗದನ್ನ ಕೇರ್ಟೇಕ್ ಮಾಡ್ತಾರೆ.
ಹ್ಞೂ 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 ಹ್ಞೂ
ಅದು ಅಷ್ಟು ಕ್ಲೀನಾಗಿ, ಅಷ್ಟು ರುಚಿಯಾಗಿ, ಅಷ್ಟು ಶುಚಿಯಾಗಿ ಆಹಾರ ನಿರ್ವಹಣೆ, ಅಷ್ಟು ಜನಕ್ಕೆ ಬಂದವರಿಗೆ ತೊಂದರೆ ಆಗದಿರೋ ಥರ ಮಾಡೋದು ಒಂದು ಸಡಗರ ಸಂಭ್ರಮ.
ಹ್ಞೂ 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 ಹ್ಞೂ
ಜೊತೆಗೆ ಏನಾದರೂ ಒಂದು ದೈವದ ಸಹಾಯ ಬೇಕು ನನಗೆ ಪವಿತ್ರವಾಗಿ, ಯಾವುದನ್ನು ನಿರೀಕ್ಷಿಸ್ದಲೆ, ಯಾವುದೇ ರೀತಿಯಾದಂತಹ ಒಂದು ಕಟ್ಟುಪಾಡುಗಳಿಲ್ದಲೆ ಬಹಳ ಹೆಮ್ಮೆಯಿಂದ ನಡ್ಕೊಂಡ್ಬಂದಿರೋ ಕ್ಷೇತ್ರ ಇದು ಸಂದೀಪ್.
ಹೌದು ಹೌದು. ಹ್ಞೂ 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 ಹ್ಞೂ
ಪ್ರತಿ ತಿಂಗಳು ಬರ್ತೀನಿ. ಹುಣ್ಣಿಮೆ ದಿನ ರಶ್ ಇರುತ್ತೆ. ಇವತ್ತೇನು ಅಷ್ಟೇನು ಜನ ಇಲ್ಲ, ಅಮಾವಾಸ್ಯೆ.
ಇಲ್ಲಿ ಈಗ ಅಂದ್ಕೊಂಡು ಬಂದಿರೋದು ಆಗುತ್ತೆ ಅಂತ ಹೇಳ್ತಾರೆ.
ನಮಗೂ ಯಾರೋ ಹಾಗೆ ಹೇಳಿರೋದು, ಅಂದ್ಕೊಂಡ್ರೆ ಆಗತ್ತೆ, ಅಲ್ಲಿಗೆ ಹೋಗಿ ಬನ್ನಿ ಅಂದರು.
ಹಾಂ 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 ಹಾಂ
ಅದಕ್ಕೆ ನಾನು ಇದು ಒಂದು 8 ವಾರ ಆಗಿದೆ, 8 ಹುಣ್ಣಿಮೆ ಮುಗ್ದಿದೆ, ಬರ್ತೀನಿ.
ಹಾಂ ಪ್ರತಿ ಹುಣ್ಣಿಮೆಗೆ ಬರ್ತೀರಿ? ಹ್ಞೂ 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 ಹ್ಞೂ
ಎಲ್ಲೋ ಒಂದು ವಾರ 2 ವಾರ ಮಿಸ್ ಆಗ್ಬೋದು, ಒಂದು ತಿಂಗಳು ಏನಾರು, ಮತ್ತೊಂದು ತಿಂಗಳಲ್ಲಿ ಬರ್ತೀನಿ.
ಹಾಂ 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 ತುಂಬ ರಶ್ ಇರುತ್ತಾ?
ಹಾಗೆ ತುಂಬ ರಶ್ ಇದೆ ಫುಲ್ಲು.
ಹಾಂ.
ಒಂದೊಂದು ಮೆಟ್ಲು ಒಂದೊಂದು 10-10 ನಿಮಿಷ 15 ನಿಮಿಷ ನಿಂತು ಮೇಲೆ ಹತ್ತು ಬರ್ತೀವಿ.
ಈಗ ಇಲ್ಲಿಗೆ ಬರಬೇಕು ಅಂದರೆ ಬೇರೆ ಏನೂ ಇಲ್ಲ, ನೀವು ಅರಸೀಕೆರೆಗೆ ಬಂದು ಯಾರ ಹತ್ರ ಕೇಳಿದ್ರು ಹೇಳ್ತಾರೆ.
ಅರಸೀಕೆರೆಗೆ ಬಂದು, ಹೌದು, ಅಲ್ಲಿಂದ ಯಾರ ಹತ್ರ ಕೇಳಿದ್ರು ಬರ್ತಾರೆ.
ಹಾಂ ಹಾಂ
ಬರೋ ಗಾಡಿ ಆಟೋ ವ್ಯವಸ್ಥೆಗಳು ಇದೆ.
ಅಲ್ಲಿಂದ ಡೈರೆಕ್ಟ್ ಕೂಡ ಬಸ್ ಐತೆ.
ಹ್ಞೂ
ಅಲ್ಲಿಂದ Hassan ದಿಂದ ಡೈರೆಕ್ಟ್ ಬಸ್ ಐತೆ ಇಲ್ಲಿ.
ಅಲ್ಲಿಂದ ಇಲ್ಲಿಗೆ ಸೀದಾ ಬರ್ಬೋದು. ಊಟ ವ್ಯವಸ್ಥೆನೂ ಚೆನ್ನಾಗಿದೆ, ಊಟ ಮಾಡ್ಕೊಂಡು.
ಹಾಂ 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 ಓಕೆ.
ಇಲ್ಲಿಗೆ ಬರ್ತದೆ
ರಾತ್ರಿ ಎಲ್ಲ ದರ್ಶನ ಇರುತ್ತೆ.
ರಾತ್ರಿನೂ ಇರುತ್ತಾ?
ರಾತ್ರಿ ಅಭಿಷೇಕ ನಡೀತಾ ಇರುತ್ತೆ ಇಲ್ಲಿ.
ಓಕೆ ಓಕೆ
ಎಲ್ಲ ಜಾಸ್ತಿ ಹೆಚ್ಚಿನವರೆಲ್ಲ ಅಭಿಷೇಕಕ್ಕೆ ಬರೋದು ರಾತ್ರಿ.
ಓಕೆ ಓಕೆ ಹಾಂ ಹಾಂ
ಈಗ ದಿನದಲ್ಲಿ ಕಮ್ಮಿ ಇರ್ತಾರೆ ಸ್ವಲ್ಪ, ರಾತ್ರಿ ಅಭಿಷೇಕಕ್ಕೆ ತುಂಬ ಜನ ಬರ್ತಾರೆ.
ಸರಿ ಸರಿ.
12 ಗಂಟೆಗೇನೋ ಅಭಿಷೇಕ ನಡೆಯುತ್ತೆ ಹುಣ್ಣಿಮೆ ಮುಂಚಿನ ದಿನ ಸ್ಟಾರ್ಟ್ ಆಗುತ್ತಲ್ಲ ಆವಾಗ.
ಹ್ಞೂ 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 ಓಕೆ. ಈಗ ಹೆಸರಿನ ಮುಂದೆ ಜೇನುಕಲ್ಲು ಸಿದ್ದೇಶ್ವರ ಸ್ವಾಮಿ ಅಂತ ನಮಗೆ ಕಾಣಿಸುತ್ತೆ.
ಹ್ಮ್ ಹ್ಮ್
ಏನಿದು ಜೇನುಕಲ್ಲು ಅಂತ ಹೇಳಿದ್ರೆ?
ಇಲ್ಲಿ ತುಂಬಾ ಜೇನುಗಳು ವಾಸವಾಗಿರ್ತಕ್ಕಂತಹ ಬೆಟ್ಟ ಇದು.
ಹ್ಮ್ ಓಕೆ.
ಇಲ್ಲಿ ಏನು ಋಷಿಮುನಿಗಳು ಇದ್ರು, ಯಾವ ಸ್ವಾಮೀಜಿಗಳು ಇಲ್ಲಿ ನೆಲೆಸಿದ್ರು, ತುಂಬಾ ಶ್ರದ್ಧೆ, ನೀತಿ ನಿಯಮಗಳನ್ನ ಪಾಲಿಸಿದಂಥವ್ರು.
ಹ್ಮ್ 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 ಓಕೆ. ಹಾಂ ಹಾಂ
ಈ ಬೆಟ್ಟಕ್ಕೆ ಬರಬೇಕಾದ್ರೆ ಮನಸ್ಸಲ್ಲಿ ದ್ವಂದ್ವ ಇಟ್ಕೊಂಡು ಬರೋದಾಗ್ಲಿ, ಮಡಿ ಇಲ್ದಂಗೆ ಬರೋದಾಗ್ಲಿ, ಅಥವಾ ಯಾವುದೇ ರೀತಿಯಾಗಿರ್ತಕ್ಕಂತಹ ನೀನು ಹೊರಗಿನಾರು ಮಲಿನನಾಗಿರೋ, ಒಳಗಿಂದನಾರು ಮಲಿನನಾಗಿರೋ ಅಂಥವನಿಗೆ ಹಿಂದೆ ಜೇನ್ ಕಚ್ತಿದ್ದುದು ಉಂಟು ಅನ್ನೋ ಒಂದು ಪ್ರತೀತಿ ಇದೆ.
ಹಾಂ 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 ಮನಸ್ಸಿನಲ್ಲಿ ಕಲ್ಮಶವನ್ನ ಇಟ್ಕೊಂಡು ಬಂದವರಿಗೆ ಇಲ್ಲಿರುವಂಥ ಜೇನುಗಳು ಕಚ್ಚಿ ವಾಪಸ್ ಕಳಿಸ್ತಾ ಇದ್ದು, ಶುದ್ಧವಾಗಿ ಬಾ ಅಂತ ಹೇಳ್ತಾ ಇದ್ದು.
ಇಟ್ಕೊಂಡು ಬಂದವರಿಗೆ ವಾಪಸ್ ಕಳಿಸ್ತಾ ಇದ್ದು ಶುದ್ಧವಾಗಿ ಬಾ.
Yes, okay.
So ಹಾಗಾಗಿ ಇಲ್ಲಿ ಜೇನುಕಲ್ಲು ಸಿದ್ದೇಶ್ವರ ಅಂತ ಆ ಕಾಲದಿಂದನೂ ನಡ್ಕೊಂಬಂದಂಥ ಪ್ರತೀತಿ ಇದೆ.
ಹಾಂ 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 ಹೌದು ಹೌದು.
ಆ್ಯಂಡ್ ಸ್ವಾಮೀಜಿಯವರ ಎರಡು ಪಾದಗಳು, ಒಂದು ಎಡಪಾದ ಮತ್ತು ಬಲಪಾದ ಅಂತ ಹೇಳಿ ಇಲ್ಲಿದೆ.
ಹ್ಞೂ ಎರಡು ಇಲ್ಲಿದೆ, ಅದಕ್ಕೆ ಪೂಜೆ ಆಗೋದಲ್ವ ಈಗ?
ಇಲ್ಲಿ ಅವರು ಊರಿದ ಅಲ್ಲಿ ದಿನನಿತ್ಯ ಇಲ್ಲಿ ಪೂಜೆ ಆಗುತ್ತೆ.
ಓಕೆ.
ಪ್ರಧಾನವಾಗಿರ್ತಕ್ಕಂಥ ದೇವಸ್ಥಾನ ಕೆಳಗಿದೆ.
ಹಾಂ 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 ರಥೋತ್ಸವ ಆಗುತ್ತಲ್ಲಿ?
ಆ್ಯಂಡ್ ರಥೋತ್ಸವ ನಡೆಯುತ್ತೆ.
ಓಕೆ. ಹಾಂ ಹಾಂ
ಆ್ಯಂಡ್ ಅಲ್ಲಿ ಒಂದು ಚೌಟ್ರಿ ಕಲ್ಯಾಣ ಮಂಟಪನೂ ಕೂಡ ಇದೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಮದುವೆ ಸಮಾರಂಭಗಳು ನಡೀತವೆ.
ಓಕೆ ಓಕೆ.
ಪ್ರಸಾದಕ್ಕೆ ಒಂದು ಬಹಳ ಶುಚಿತ್ವವಾಗಿರ್ತಕ್ಕಂಥ ಒಂದು ಹೈಟೆಕ್ ಫುಡ್ ಇದನ್ನೂ ಕೂಡ ಅಲ್ಲಿ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ.
ಹಾಂ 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 ನೋಡಿ ವೀಕ್ಷಕರೇ, ಈಗ ಮಕ್ಕಳಾಗದೇ ಇರೋರು, ಮದುವೆ ಆಗದೆ ಇರೋರು, ಅಥವಾ ಜೀವನದಲ್ಲಿ ಕಷ್ಟ ಇರೋರು, ಬಿಸ್ನೆಸ್ ಚೆನ್ನಾಗಿ ಆಗದೆ ಇರೋರು, ಅಷ್ಟೇ ಯಾಕೆ ಈ ಬೋರ್ ಹಾಕಬೇಕಾದ್ರೆ ನೀರು ಬಂದಿಲ್ಲ ಅಂದ್ರೂ ಕೂಡ ಇಲ್ಲಿಗೊಂದು ಕಾಯಿಯನ್ನು ತಂದು ಗುರೂಜಿಯವರಿಗೆ ಸಮರ್ಪಣೆ ಮಾಡಿ ಹೋಗಿ ಬೋರ್ ತೋಡ್ದವ್ರಿಗೆ ನೀರು ಬಂದಿರುವಂಥ ಉದಾಹರಣೆ ಈ ಊರಲ್ಲಿ ಇದೆ ಅನ್ನೋದನ್ನು ಕೇಳ್ಪಟ್ಟೆ.
ಹ್ಮ್ ಹ್ಮ್ ತುಂಬ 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 ನೀವು ಪವಾಡಗಳ ಬಗ್ಗೆ ಏನಾದರೂ ಇಲ್ಲಿ ಮಾತಾಡೋಕೆ ಸ್ಟಾರ್ಟ್ ಮಾಡಿದ್ರೆ ಮೋಸ್ಟ್ಲಿ ಒಂದು 20ರಿಂದ 30 ಎಪಿಸೋಡ್ ನೀವು ಇಲ್ಲೇ ಮಾಡಬೇಕಾಗತ್ತೆ.
ಹಾಂ ಹಾಂ ಹಾಂ
ಅಷ್ಟು ಪವಾಡಗಳು ಇಲ್ಲಿ ನಡೆದಿದೆ.
ಓಹೋ, ಇಲ್ಲಿದೆ. ಹಾಂ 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 ಹಾಂ
ಅಂದರೆ ಇಲ್ಲಿರ್ತಕ್ಕಂತಹ ಪ್ರತಿಯೊಬ್ಬ ಯಶಸ್ವಿ ಉದ್ಯಮಿಗಳು ಯಾರ್ಯಾರಿದ್ದಾರೆ ಇಲ್ಲಿ, ಯಶಸ್ವಿಯಾಗಿ ಪುರುಷರು ಯಾರ್ಯಾರಿದ್ದಾರೆ, ಪ್ರತಿಯೊಬ್ಬರು ಕೂಡ ಜೇನುಕಲ್ಲಿಗೆ ನಡ್ಕೋತಾರೆ.
ಹಾಂ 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 ಓಕೆ. ಹಾಂ ಹಾಂ ಓ ಹೋ ಹೋ ಹೋ.
ಅರಸೀಕೆರೆಗೆ ಒಂದು ಕಿರೀಟ ಸರ್ ಇದು. ಅರಸೀಕೆರೆಗೆ ಒಂದು ಕಿರೀಟ
ಈಗ ಅರಸೀಕೆರೆ ಮುಖ್ಯ ರಸ್ತೆಯಲ್ಲಿ ನಾವು ಪಾಸ್ ಆಗುವಾಗ ಈ ಬೆಟ್ಟ ಕಾಣಿಸುತ್ತೆ ನಮಗೆ.
ಕಾಣಿಸುತ್ತೆ. ನೀವು ಬೈಪಾಸಲ್ಲಿ ಹೋಗ್ಬೇಕಾದ್ರೂ ಕಾಣಿಸುತ್ತೆ,
ಹತ್ತುವಂಥ ಮಾರ್ಗಕ್ಕೆ ಈ ಮಾಡನ್ನ ಮಾಡಿರೋದ್ರಿಂದ ನೀರು ಬೀಳೋದಿಲ್ಲ, ಮಳೆಗಾಲದಲ್ಲೂ ಇಲ್ಲಿ ಬರ್ಬಹುದು. ಆ ವೈಟ್ ಶೀಟ್ ನಮಗೆ ರೋಡಿಗೆ ಕಾಣಿಸುತ್ತೆ.
ಕಾಣುತ್ತೆ ಕಾಣುತ್ತೆ ಖಂಡಿತ.
ಅದು ಯಾವುದು ಅಂತ ಕೇಳಿದ್ರೆ ಜೇನುಕಲ್ಲು ಸಿದ್ದೇಶ್ವರ ಸ್ವಾಮಿಗಳು. ಈಗ ಸ್ವಾಮೀಜಿಯ ಪಾದದ ಹತ್ರ ಪೂಜೆ ನಡೀತೆ.
ಹ್ಮ್ ಹೌದು.
ಇಲ್ಲಿ ಮುಂದ್ಗಡೆ ಧೂಪವನ್ನು ಹಚ್ಚುತ್ತಾರೆ ಮತ್ತು ಕರ್ಪೂರವನ್ನು ತಂದು ಬೆಂಕಿ ಇಡ್ತಾರೆ.
ಹ್ಮ್ ಹ್ಮ್
ಸೊ ಇದೆಲ್ಲ ನಡೆಯುತ್ತೆ. ಅದ್ರ ಜೊತೆಗಲ್ಲಿ ಏನೋ ಕೇಳುವಂತ ಶಾಸ್ತ್ರ ಇದೆ, ನಮ್ಮ ಕೆಲಸ ಆಗತ್ತಾ ಇಲ್ವಾ? ಸೊ ಆಗದೆ ಇದ್ರೆ ಫಸ್ಟ್ ಸಲ ಕೇಳಿ ಆಗಿಲ್ಲ ಅಂತ ಹೇಳಿದ್ರೆ ನೆಕ್ಸ್ಟ್ ಸಲ ಮತ್ತೆ ಪೂರ್ಣವಾಗಿ ಭಕ್ತಿಯಿಂದ ಕೇಳ್ಕೊಂಡ್ರೆ ಆಗತ್ತೆ ಅನ್ನುವಂಥ ಪ್ರಸಾದ ಕೂಡ ಸಿಗುತ್ತೆ.
ಹೌದು ಹೌದು. ಹ್ಮ್ ಹ್ಮ್
ನಾನು ಇದನ್ನ ಕಣ್ಣಾರೆ ನೋಡಿದೆ.
ಖಂಡಿತ ಖಂಡಿತ.
ಸೊ ಅದು ಏನದು?
ಅಂದ್ರೆ ಈಗ ನಾನೇನೋ ಒಂದು ಮನಸ್ಸಲ್ಲಿ ಅಂದ್ಕೋತಾ ಇದ್ದೀನಿ, ಅದಕ್ಕೆ ಅವನಿಗೆ ಅದರ ಪೂರ್ಣ ಪ್ರಮಾಣವಾಗಿ ಇದಕ್ಕೆ ದೈವದ ಒಪ್ಪಿಗೆ ಇದೆಯಾ, ಇದನ್ನ ನಾನು ಮುಂದುವರಿಲ್ಲ.
ಹಾಂ ಹಾಂ ಓಕೆ ಹಾಂ ಹಾಂ
ಅಕಸ್ಮಾತ್ ದೈವ ಒಪ್ಪಲಿಲ್ಲ ಅಂತಂದ್ರೆ ನನ್ನಿಂದ ಏನು ತಪ್ಪಾಗಿದೆ, ನಾನು ಇನ್ನೊಂದು ರೀತಿ ವಿಶೇಷವಾಗಿ ಕೇಳೋದು, ನಾನು ಇಷ್ಟು ಇನ್ನೊಂದು ಅಷ್ಟು ಪೌರ್ಣಮಿಗಳಿಗೆ ಬರ್ತೀನಿ, ಈ ಥರ ನಡ್ಕೋತೀನಿ, ಈ ಥರ ಏನಾದರೂ ಒಂದು ಸೇವೆ ಸಲ್ಲಿಸ್ತೀನಿ, ನಾನು ಇನ್ನೂ ಜನರಿಗೆ ಏನಾದ್ರು ಒಳ್ಳೇದು ಮಾಡ್ತೀನಿ, ನನಗೆ ಏನಾರು ಈ ಥರ ಒಂದು ಕಷ್ಟದಿಂದ ನನಗೆ ಪರಿಹಾರ ಕೊಡಿ, ಇದು ಈ ಥರ ಹೋದ್ರೆ ನನಗೆ ಸಾಧ್ಯವೇ ಅಂತ ಹೇಳಿ ನೇರವಾಗಿ ಯಾವುದೇ ಮಧ್ಯವರ್ತಿಗಳ ಅವಶ್ಯಕತೆ ಇಲ್ಲ, ಏನಿಲ್ಲ, ನೀವು ದೈವ ಇಬ್ಬರು ಮಾತಾಡ್ರಿ, ಆಗುತ್ತೋ ಇಲ್ವೋ ಅನ್ನೋದನ್ನ ಹೂ ತೆಗಿಯೋದ್ರ ಮುಖಾಂತರ ಅವರು ನಿಮಗೆ ಹೇಳ್ಕೊಡ್ತಾರೆ.
ಹ್ಞೂ ಹ್ಞೂ ಓಕೆ ಹ್ಞೂ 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 ಓಕೆ ಹ್ಞೂ ಓಕೆ ಹಾಂ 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 ಇಲ್ಲ, ಇಲ್ಲಿ ಹೇಳ್ತಾರೆ ನೋಡಿ. ಇದೊಂದು ವಿಶೇಷ. ಇಲ್ಲಿ ಬಂದರೆ ನೀವು ಒಂದ್ಸಲ ಸುತ್ತಮುತ್ತ ನೋಡಿ, ಅಲ್ಲೆಲ್ಲ ಕೂತ್ಕೊಂಡು ಪ್ರಸಾದವನ್ನು ತಿಂತಾರೆ.
ಹ್ಮ್
ಅಲ್ಲಿ ನೋಡಿ ಎಷ್ಟು ಭಕ್ತಿಯಿಂದ ಅವರು ಬೇಡ್ಕೊತಾ ಇದ್ದಾರೆ. ಸೊ ಅಲ್ಲೆಲ್ಲ ತೋರಿಸ್ಬೋದು ನೋಡಿ, ಎಷ್ಟು ಶುದ್ಧವಾಗಿ ಎಷ್ಟು ಮೇಲ್ಗಡೆ ಹೊತ್ತುಕೊಂಡು ಉಸಿರು ಬಿಡ್ತಾ ಇಲ್ಲಿ ಬರ್ತಾರೆ.
ಹ್ಮ್ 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 ಹೌದು
ಜೊತೆಗೆ ಬಂದವರಿಗೆಲ್ಲ ಊಟದ ವ್ಯವಸ್ಥೆ ಇರುತ್ತೆ.
ಹೌದು
ಆಮೇಲೆ ಆರಾಮಾಗಿ ಕೂತ್ಕೊಳ್ಳೋಕೆ ವಿಶಾಲವಾದ ಒಂದು ಪ್ರಕೃತಿಯ ಸೌಂದರ್ಯವನ್ನು ಸವಿಯೋಕೆ ಬೆಟ್ಟದ ಮೇಲೆ ಇರ್ತೀವಿ. ಇಲ್ಲಿ ಒಳ್ಳೆಯ ಆಮ್ಲಜನಕ ಕೂಡ ನಮಗೆ ಸಿಗುತ್ತೆ.
ಹೌದು. ನಿಜವಾದ ಹಿಂದೂ ಪರಂಪರೆಯ ಆಚರಣೆಗಳು ನಡೆಯೋದ್ರಿಂದ ಯಾವುದೇ ಜಾತಿ ಪದ್ಧತಿಗಳಲ್ಲಿ ಯಾರನ್ನೂ ಕೇಳಲ್ಲ.
ಹಾಂ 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 ಓಕೆ
ನೀನ್ ಯಾರು, ನೀನ್ ಎಲ್ಲಿಯವನು, ಯಾಕೆ ಬಂದೆ, ಏನಕ್ಕೆ ಬಂದೆ, ಮಡಿ ಮೌಲಿಗೆ ಒಳ್ಳೆ ಮನಸ್ಸಿಂದ ಬಾ, ಯಾರಾದರೂ ಬಾ.
ಹಾಂ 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 ಓಕೆ ಹಾಂ ಎಸ್. 1 ರೂಪಾಯಿಯೂ ಖರ್ಚಿಲ್ಲ, ಯಾವುದೇ ದುಡ್ಡನ್ನು ಯಾರಿಗೂ ಕೊಡಬೇಕಾಗಿಲ್ಲ.
ಹ್ಮ್.
ಒಳ್ಳೆಯ ಮನಸ್ಸಿಂದ ಭಕ್ತಿಯಿಂದ ಜೇನುಕಲ್ಲು ಸಿದ್ದೇಶ್ವರ ಸ್ವಾಮಿಗೆ ನೀವು ನಮಿಸಿದ್ರೆ ನಿಮಗೆ ಏನೇ ಮನಸ್ಸಲ್ಲಿ ಏನು ಅಂದ್ಕೊಂಡು ಬರ್ತೀರಾ ಅದು ಶುದ್ಧವಾಗಿದ್ರೆ ನೀವು ಏನೇ ಅಂದ್ಕೊಂಡ್ರು ಅದಾಗುತ್ತೆ. ಅದಾಗಿದೆ. ಇಲ್ಲಿ ಪವಾಡಗಳು ಸುಮಾರು ನಡೆದಿವೆ.
ಅರಸೀಕೆರೆ ತಾಲೂಕಲ್ಲಿರೋ ಪ್ರತಿಯೊಂದು ಗ್ರಾಮದಲ್ಲಿ, ಪ್ರತಿಯೊಂದು ಮನೆಯಲ್ಲಿ, ಪ್ರತಿಯೊಬ್ಬರ ಮನಸ್ಸಲ್ಲೂ ಇವರು ಬಹಳ ಆಳವಾಗಿ ಬೇರೂರಿದ್ದಾರೆ.
ಹ್ಞೂ ಎಸ್ ಎಸ್ ಹಾಂ ಹಾಂ ಹಾಂ
ಇಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಇದನ್ನ ವೈವಿಧ್ಯಮಯವಾಗಿ ತೋರ್ಸಕ್ಕೆ ಯಾರ ಕೈಲೂ ಸಾಧ್ಯ ಆಗಿಲ್ಲ.
ಹ್ಞೂ ಹ್ಞೂ
ಆದರೆ ಮನಸ್ಸೊಳಗೆ ನೆಟ್ಟಿರೋದು ಮಾತ್ರ ಶಾಶ್ವತವಾಗಿ ಬೇರೂರಿ ಕೂತ್ಬಿಟ್ಟಿದ್ದಾರೆ ಅವರು. ಸೊ ಹಾಗಾಗಿ ಅರಸೀಕೆರೆನಲ್ಲಿ ನೀವು ಏನಾದ್ರು ಕೇಳಿದ್ರೆ ಸಾಕು, ಜೇನುಕಲ್ಲು ಸಿದ್ದೇಶ್ವರ.
ಓಕೆ ಹಾಂ ಹಾಂ ಹ್ಞೂ ಹ್ಞೂ
ನೀವು ಪೌರ್ಣಮಿ ಟೈಮಲ್ಲಿ ಬೆಂಗಳೂರಿಂದ ಹೊರಡೋ ಟ್ರೈನ್ಗಳೆಲ್ಲ ರಶ್ ಆಗ್ಬಿಡುತ್ತೆ ಇಲ್ಲಿಗೆ.
ಹ್ಞೂ ಓ ಹೋ ಹೋ ಹೋ
ಎಷ್ಟೋ ಜನ ಅಲ್ಲಿ ಫ್ಯಾಕ್ಟ್ರಿಲಿ ಕೆಲಸ ಮಾಡೋರು, ಕಷ್ಟದಲ್ಲಿರೋರು ರಾತ್ರಿ ಬಂದು ಮತ್ತು ರಾತ್ರಿನೇ ದರ್ಶನ ಮಾಡಿ ಮತ್ತೆ ರಾತ್ರಿನೇ ವಾಪಸ್ ಹೋಗಿ ಕೆಲ್ಸಕ್ಕೆ ಹೋಗ್ತಾರೆ.
ಹಾಂ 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 ಓಕೆ ಓ ಹೋ ಹೋ
ಅಷ್ಟರ ಮಟ್ಟಿಗೆ ಇದು ಆಚರಣೆ ನಡ್ಕೊಂಡು ಬಂದಿದೆ ಸರ್.
ವಾ ವಾ, ನಿಜವಾಗ್ಲೂ ನನಗೆ ಇವತ್ತು ಜೀವನ ಪಾವನ ಆಯಿತು ಅಂತ ಅನ್ಸುತ್ತೆ.
ಹ್ಮ್
ನಾವು ಯಾವುದೇ ಇಂಟೆನ್ಷನ್ ಇಟ್ಕೊಂಡು ಬಂದಿರಲಿಲ್ಲ. ಅಂದರೆ ಹೋಗುವ ಮಾರ್ಗ ಮಧ್ಯದಲ್ಲಿ ನಿಮ್ಮ ಮನೆ ಹತ್ರ ಬಂದ್ವಿ, ಸೊ ನಿಮ್ಮಲ್ಲಿ ಕೇಳಿದ್ವಿ, ಸಡನ್ನಾಗಿ ನೀವು ಕರ್ಕೊಂಡು ಬಂದ್ರಿ.
ಹ್ಮ್ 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 ಎಸ್,
ಸೊ ಇಷ್ಟು ಮಹಿಮೆ, ಈ ಮಹಿಮೆಯನ್ನು ನಾವು ನಮ್ಮ ಜನತೆಗೆ ತೋರಿಸ್ತಾ ಇದ್ದೀವಿ ಅನ್ನುವಂಥ ಖುಷಿ ಕೂಡ ನನ್ನನ್ನು ಆಳವಾಗಿ ಅಪ್ಕೊಂಡಿದೆ ಅಂತ ಹೇಳ್ಬೋದು.
ಖಂಡಿತ
So thank you, thank you so much.
ಖಂಡಿತ.
ನೋಡಿ ವೀಕ್ಷಕರೇ, ಒಂದು ಸಲ ಇಲ್ಲಿಗೆ ಬನ್ನಿ. ನಾವು ಯಾವ್ಯಾವುದೋ ದೇವಸ್ಥಾನಕ್ಕೆ ಹೋದಾಗ ಹೆಂಗೆಂಗೋ ಇರುತ್ತೆ, ಆದರೆ ಇಲ್ಲಿ ಪ್ರಕೃತಿಯ ನಡುವೆ ಇದೆ, ಬೆಟ್ಟದ ಮೇಲಿದೆ. ಜೇನುಕಲ್ಲು ಸಿದ್ದೇಶ್ವರ ಸ್ವಾಮಿಯ ಬೆಟ್ಟವನ್ನು ಒಂದು ಸಲ ನೀವು ಹತ್ತಿ, ನೀವು ಅಂದ್ಕೊಂಡು ಬನ್ನಿ, ಏನಾದರೂ ಒಳ್ಳೆ ಕೆಲಸ ಅದು ಖಂಡಿತ ಆಗುತ್ತೆ. ಅದಕ್ಕೆ ದೃಷ್ಟಾಂತಗಳು ಇಲ್ಲೇ ಅಕ್ಕಪಕ್ಕನೇ ಇದೆ. ಇದು Heggadde studio. Stay tuned. Thank you, thank you so much.